ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕೃಷಿ ವಾರ್ತೆಯಲ್ಲಿ ವಿವಿಧ ಮಾಹಿತಿಗಳನ್ನ ತಿಳಿದುಕೊಂಡ್ರಿ. ಈಗ ಸಮಗ್ರ ಮಾಹಿತಿಯನ್ನ ತಿಳಿದುಕೊಳ್ಳೋ ಸಮಯ. ಹಣ್ಣುಗಳ ರಾಜ ಮಾವಿಗೆ ಬಹಳಷ್ಟು ಬೇಡಿಕೆ ಇದೆ. ಮಾವನ್ನ ಸಸಿಯಾಗಿದ್ದಾಗಿನಿಂದ ಬೆಳೆಸೋದು ಹೇಗೆ, ಹೇಗೆ ಪೋಷಣೆ ಮಾಡಬೇಕು, ಮಾವಿನ ಬೆಳೆಯ ಸುಧಾರಿತ ಬೇಸಾಯ ತಾಂತ್ರಿಕತೆಗಳ್ಯಾವು ತಿಳಿಬೇಕಾ? ಹೆಚ್ಚಿನ ಮಾಹಿತಿಯನ್ನ ತಜ್ಞರಿಂದಲೇ ಕೇಳಿ ತಿಳಿದುಕೊಳ್ಳೋಣ ಬನ್ನಿ. ಹಣ್ಣುಗಳ ರಾಜ ಎಂದೇ ಹೆಸರುವಾಸಿಯಾಗಿರುವ ಮಾವನ್ನ ಬೆಳೆಯಲು ಇಚ್ಛಿಸುವವರು ಮೊದಲಿಗೆ ಮಾವಿನ ತಳಿಯನ್ನ ಆಯ್ಕೆ ಮಾಡುವಾಗ ಬೆಳೆಯಲಾಗುವ ಪ್ರದೇಶದ ಭೂಗುಣ ಮತ್ತು ಹವಾಗುಣಕ್ಕೆ ತಕ್ಕಂತೆ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಇಲ್ಲವೇ ತೋಟಗಾರಿಕಾ ಇಲಾಖೆ ಅಥವಾ ತೋಟಗಾರಿಕಾ ವಿಶ್ವವಿದ್ಯಾಲಯದ ತಜ್ಞರನ್ನ ಸಂಪರ್ಕಿಸಿ ಅವರ ಸಲಹೆ ಪಡೆದು ಸೂಕ್ತ ತಳಿಗಳನ್ನ ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ.
ಹೆಚ್ಚಾನೆಚ್ಚು ಮಾವಿನ ಏರಿಯಾ ನಾವು ನೋಡಿದಾಗ, ಗಮನಿಸಿದಾಗ ಕರ್ನಾಟಕದಲ್ಲಿ ಹೆಚ್ಚಾಗಿ ಬೆಳೀತಕ್ಕಂಥ ಕ್ಷೇತ್ರಗಳು ಕೋಲಾರ ಇರ್ಬೋದು, ಅಥವಾ ಧಾರವಾಡ ಡಿಸ್ಟಿಕ್ ಇರ್ಬೋದು, ಅಥವಾ ಬೆಳಗಾಂ ಡಿಸ್ಟಿಕ್ ಇರ್ಬೋದು, ಅಥವಾ ಸ್ವಲ್ಪ ಪ್ರಮಾಣದಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಾಗಲಕೋಟೆ ಇರ್ಬೋದು, ಅಥವಾ ಬಿಜಾಪುರ ಇರ್ಬೋದು. ಈ ಥರವಾಗಿ ಹಲವು ಭಾಗಗಳಲ್ಲಿ ಬೆಳೀತಾ ಇದೆ. ನಾವು ಈ ಒಂದು ಪ್ರದೇಶದಲ್ಲಿ ನಾವು ಮಳೆಯ ಪ್ರಮಾಣವನ್ನು ಗಮನಿಸಿದಾಗ 600ರಿಂದ 900 ಮಿಲಿಮೀಟರ್ ರೈನ್ಫಾಲ್ ಏರಿಯಾದಲ್ಲಿ ಚೆನ್ನಾಗಿ ಮಾವು ಬರ್ತಾ ಇದೆ ಅಂತಂದು ಹೇಳ್ಬೋದು. ಜನವರಿ ಅಥವಾ ಫೆಬ್ರವರಿ ಈ ತಿಂಗಳ ಈ ಒಂದು ಡಿಸೆಂಬರ್ ಎಂಡಿಂದ ಹಿಡ್ಕೊಂಡು ಜನವರಿ ಫೆಬ್ರವರಿ ಈ ಹಂತದಲ್ಲಿ ಮಾವಿನಲ್ಲಿ ಹೂ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಈ ಹೂ ಬರುವಂಥ ಹಂತದಲ್ಲಿ ನಮಗೆ ಮಳೆ ಪ್ರಮಾಣ ಅಥವಾ ಮಳೆಗಳು ಇರಬಾರ್ದು. ಯಾಕಂದರೆ ಮಳೆ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಆ ತೊಂದರೆಯನ್ನು ಅನುಭವಿಸ್ತದೆ ಮತ್ತು ಜಾಸ್ತಿ ಮಳೆ ಕೂಡ ಬಂದರೂ ಕೂಡ ಯೋಗ್ಯವಲ್ಲ. ಉಷ್ಣ ಮತ್ತು ಸಮಶೀತೋಷ್ಣ ವಲಯ, ಇದು ಆ್ಯಕ್ಚುಲಿ ಉಷ್ಣ ವಲಯದ ಬೆಳೆ ಅಂತೀವಿ ನಾವು. ಸಮಶೀತೋಷ್ಣದಲ್ಲಿ ಕೂಡ ಅದೇ ಥರನಾಗಿ ಚೆನ್ನಾಗಿ ಬರ್ತಾ ಅಂತಂದು ಹೇಳ್ಬೋದು. ಮಣ್ಣು ಕೆಂಪು ಗೂಡು ಮಣ್ಣು ಬಹಳ ಅತಿ ಅಂತ ಸೂಕ್ತ. ರಸಸಾರ ಅಂತಂದು ಹೇಳ್ತೀವಿ, ಅದು ಸ್ವಲ್ಪ ರಸಸಾರನ 6.5ರಿಂದ ಹಿಡಿದು 7.5ವರೆಗೂ ತಡ್ಕೊಳ್ತೀವಿ. ಇನ್ನು ತಳಿಗಳು, ನಾವು ತಳಿಗಳ ಆಯ್ಕೆ ಭಾಳ ಭಾಳ ಇಂಪಾರ್ಟೆಂಟ್. ಮಾವಿನ ಹಣ್ಣುಗಳ ರಾಜನೇ ಅಂತಂದು ಹೇಳುವಂಥ ತಳಿ ಒಂದು ಅಲ್ಫಾನ್ಸೋ, ಆಪುಸ್ ಅಂತೀವಿ. ಕೆಲವೊಂದು ಪ್ರದೇಶಗಳಲ್ಲಿ ಬಾದಾಮಿ ಅಂತಲೂ ಕರೀತಾರೆ. ಇದು ಆಪುಸ್ ಅಲ್ಫಾನ್ಸೋ ಅಂತಂದು ಹೇಳ್ತೀವಿ. ಶ್ರೇಷ್ಠವಾಗಿದೆ ಹಣ್ಣು ತಿನ್ನಲಿಕ್ಕೆ ಭಾಳ ರುಚಿ ಎಕ್ಸ್ಪೋರ್ಟ್ ಕೂಡ ಮಾಡಲಾಗ್ತದೆ ಆ ಹಣ್ಣನ್ನು. ಬಟ್ ಆದರೆ ಕೆಲವೊಂದು ಗುಣಧರ್ಮಗಳು ಅದರಲ್ಲಿ ತೊಂದರೆಯನ್ನು ಮಾಡ್ತವೆ. ಅಂದರೆ ಸ್ಪಾಂಜಿ ಟಿಶ್ಯೂ ಅಂತ ಹೇಳಿಬಿಟ್ಟು ನಾವು ಒಂದು ಫಿಸಿಯಾಲಜಿಕಲ್ ಡಿಸಾರ್ಡರ್ ಬರುತ್ತೆ, ಶಾರೀರಿಕ ನ್ಯೂನತೆ ಅಂತಂದು ಹೇಳ್ತೀವಿ ನಾವು. ಅದು ಆ ತೊಂದರೆ ಸ್ವಲ್ಪ ಹೆಚ್ಚಾಗಿ ಎಲ್ಲಿ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ, ಕಾಯಿ ಕೊಯ್ಯೋದಾಗ ಜಾಸ್ತಿ ಟೆಂಪ್ರೇಚರ್ ಇದ್ದ ಪಕ್ಷದಲ್ಲಿ ಅಂಥ ಪ್ರದೇಶಗಳಲ್ಲಿ ಇದು ನ್ಯೂನತೆ ನಮಗೆ ಈ ಅಲ್ಫಾನ್ಸೋ ತಳಿಯಲ್ಲಿ ಕಂಡು ಬರ್ತಾ ಇದೆ. ಆದ್ದರಿಂದ ನಾವು ನಾಟಿ ಮಾಡ್ಬೇಕಾದ್ರೆ ಸ್ವಲ್ಪ ತಜ್ಞರಿಂದ ಅದನ್ನು ಸಲಹೆಗಳನ್ನ ಪಡ್ಕೊಂಡು ನಿಮ್ಮ ಸ್ಥಳಕ್ಕೆ ಅದು ಯೋಗ್ಯವಾಗಿದೆಯಲ್ಲ ಅಂತ ತಿಳ್ಕೊಂಡು ಅದನ್ನು ನಾಟಿ ಮಾಡೋದು ಭಾಳ ಸೂಕ್ತ ಅಂತ ಹೇಳ್ತೇನೆ. ಆಪುಸ್ ತಳಿ ಖಾದರ್ ಅಂತಂದು ಹೇಳಿ ಕೂಡ ಅಗ್ರಿಕಲ್ಚರ್ ಯೂನಿವರ್ಸಿಟಿ ರಾಯಚೂರಿಂದ ಬಿಡುಗಡೆ ಹೊಂದಿದಂಥ ತಳಿ ಇದು. ಅದು ಕೂಡ ಅಲ್ಫಾನ್ಸ್ಗೆ ಸರಿಸಾಟಿಯಾಗಿ ಇರೋ ಯೋಗ್ಯವಾದಂಥ ತಳಿ. ಕೇಸರ್ ಅಂತ ಹೇಳಿ, ಕೇಸರ್ ಅಂತಾರೆ ಕೆಲವೊಂದು ಮಹಾರಾಷ್ಟ್ರದಲ್ಲಿ ಹೋದರೆ ಅದರಲ್ಲಿ ಸ್ವಲ್ಪ ಜಂಬೋ ಕೇಸರ್ ಅಂತಂದು ಹೇಳಿನೂ ಕೂಡ ತಳಿನ ಸ್ವಲ್ಪ ದೊಡ್ಡ ಪ್ರಮಾಣ, ದೊಡ್ಡ ಸೈಜ್ ಬರುತ್ತೆ. ಸ್ವಲ್ಪ ಜಾಸ್ತಿ ಮಳೆ ಇರ್ಬೋದು ಅಥವಾ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಳೆ ಬರ್ತಾ ಇದ್ದರೂ ಕೂಡ ಈ ತಳಿನ ನಾವು ಯೋಗ್ಯವಾಗಿದೆ. ಮಾವಲ್ಲಿ ಅಲ್ಫಾನ್ಸೋ ಬಿಟ್ಟರೆ ನಮಗೆ ನೆಕ್ಸ್ಟು ಕೇಸರ್ ಅಂತಲೇ ಹೇಳ್ಬೋದು. ಒಂದು ಆಂಧ್ರ ಪ್ರದೇಶದ ವೆರೈಟಿ ಬಂಗನಪಲ್ಲಿ ಅಂತೇಳಿ ರೆಗ್ಯುಲರ್ ಬೇರೆ ರೆಗ್ಯುಲರಾಗಿ ಬರ್ತೇ ಬರುತ್ತೆ, ದೊಡ್ಡ ಸೈಜ್ ಇರುತ್ತೆ. ಬಟ್ ಏನಪ್ಪ ಅಂತಂದರೆ ಇದು ಸ್ವಲ್ಪ ಕ್ವಾಲಿಟಿಯಲ್ಲಿ ಸ್ವಲ್ಪ ಕೆಲವೊಂದು ತೊಂದರೆಗಳು ಇರೋದ್ರಿಂದ, ಆದರೆ ಇಳುವರಿಯಲ್ಲಿ ಮೋಸ ಇಲ್ಲ. ಅಂದರೆ ಇಳುವರಿ ನಮಗೆ ಸತತವಾಗಿ ವರ್ಷ ವರ್ಷ ಈ ತಳಿಯನ್ನು ನಾವು ಕಾಯಿ ಕಚ್ಚುತ್ತೆ, ಏನು ತೊಂದರೆ ಇಲ್ಲ. ಹೆಚ್ಚಿನ ಪ್ರಮಾಣದಲ್ಲಿ ಇಳುವರಿನೂ ಕೂಡ ನಾವು ಈ ತಳಿಯಿಂದ ಬಂಗನಪಲ್ಲಿ ಅಥವಾ ಬನೇಶಾನ್ ಅಂತೇಳಿ ಆಂಧ್ರದ ವೆರೈಟಿ ಇದು. ಆಮ್ರಪಾಲಿ ಇರ್ಬೋದು, ಅದು ಕೂಡ ಡೆಲ್ಲಿಯಿಂದ ನಮ್ಮ IRI research ಇನ್ಸ್ಟಿಟ್ಯೂಟಿಂದ ಬಿಡುಗಡೆ ಅಂತ ಆಮ್ರಪಾಲಿ ಇರ್ಬೋದು. ಮಲ್ಲಿಕಾ ಅಂತ ಹೇಳಿ ಇನ್ನೊಂದು ಹೈಬ್ರಿಡ್ ಇದೆ, ಅದು ಕೂಡ ಇಳುವರಿ ಬರುತ್ತೆ. ಬಟ್ ಏನಪ್ಪ, ಇದನ್ನು ಸ್ವಲ್ಪ ಲೇಟಾಗಿ ತಿನ್ನಬಾರ್ದು, ಅಂದರೆ ಬೇಗ ಅರ್ಲಿ ಅಂದರೆ ಬೇಗ ತಿಂದರೆ ಒಳ್ಳೆಯದು. ಜಾಸ್ತಿ ರೈಪಾಗಿ ಹಣ್ಣಾಗಿ ನಂತರ ತಿನ್ನೋಕೆ ಹೋದರೆ ಕೆಲವೊಂದು ಟರ್ಪನಾಟ್ ಸ್ಮೆಲ್ ಅಂತ ಬರುತ್ತೆ. ಆ ಹಿನ್ನೆಲೆ ಇದನ್ನು, ಆದರೆ ಇದು ಕೂಡ ರೆಗ್ಯುಲರಾಗಿ ನಮ್ಗೆ ಬಂದೇ ಬರುತ್ತೆ. ಇಳುವರಿಗೆ ಯಾವುದೇ ಥರಂಥ ಮೋಸ ಇಲ್ಲ. ನಂತರ ನಾವು ಕೆಲವೊಂದು ತಳಿಗಳನ್ನ ತೋತಾಪುರಿ ಅಂತಂದು ಹೇಳ್ತೀವಿ, ಹಾಗೆ ರತ್ನ, ಸಿಂಧು ಈ ಥರ ಅಂತ ಬೇರೆ ಬೇರೆ ಹೈಬ್ರಿಡ್ಗಳನ್ನು ಕೂಡ ನಾವು ಉಪಯೋಗಿಸ್ಬೋದು. ಸಾಧ್ಯಷ್ಟು ತೋಟಗಾರಿಕೆ ವಿಶ್ವವಿದ್ಯಾಲಯ ಇರ್ಬೋದು, ಅಥವಾ ಡಿಪಾರ್ಟ್ಮೆಂಟ್ ಆಫ್ ಹಾರ್ಟಿಕಲ್ಚರ್ ಇರ್ಬೋದು, ಅಥವಾ ಅಥರೈಸ್ಡ್ ICAR authorised ಅಂತ ಹೇಳ್ಬಿಟ್ಟು ಕೆಲವೊಂದು ಅಥೆಂಟಿಕೇಟೆಡ್ ನರ್ಸರಿಗಳು ಕೂಡ ಇದ್ದಾವೆ. ಅಂಥಲ್ಲಿ ನೀವು ವೀಕ್ಷಿಸಿ ಪರಾಮರ್ಶಿಸಿ ಅಂತ ಅಲ್ಲಿ ಜುನೈನ್ ಇರ್ತಕ್ಕಂಥ ಗಿಡಗಳನ್ನು ತೆಗೆದುಕೊಳ್ಬೇಕಾಗತ್ತೆ.
ಕಸಿ ಕಟ್ಟಿದ ಸಸಿಗಳನ್ನ ನಾಟಿಗೆ ಬಳಸುವವರು ಕೆಲವೊಂದು ಮುಂಜಾಗ್ರತಾ ಕ್ರಮಗಳನ್ನ ತಪ್ಪದೆ ಅನುಸರಿಸಬೇಕಾಗುತ್ತದೆ. ನಿಗದಿತ ಅಂತರದಲ್ಲಿ ನಿಗದಿತ ಆಳಕ್ಕೆ ಗುಂಡಿ ತೆಗೆದು ಅದರಲ್ಲಿ ಬೇರು ಕಾಣಿಸದಂತೆ ನಾಟಿ ಮಾಡಬೇಕಾಗುತ್ತದೆ.
30 ಅಡಿ ಬೈ 30 ಅಡಿ ಅಂತಂದು ಹೇಳಿ ನಾವು ಅಂತರಗಳನ್ನ ಮಾಡ್ಕೊತಾ ಇದ್ವಿ. ಆದರೆ ಆ ಪದ್ಧತಿಗಳು ಹೋಗ್ತೀವಿ. ಇತ್ತೀಚಿನ ದಿನಗಳಲ್ಲಿ ಹೈ ಡೆನ್ಸಿಟಿ ಪ್ಲಾಂಟಿಂಗ್ ಅಂತ ಹೇಳ್ತೀವಿ, ಅತಿ ಸಾಂದ್ರ ಬೇಸಾಯ ಪದ್ಧತಿ ಅಂತಂದು ಹೇಳಿ, ಅದು ಅಂದರೆ ಜಾಸ್ತಿ ಒಂದು ಪರ್ ಯೂನಿಟ್ ಏರಿಯಾದಲ್ಲಿ ಜಾಸ್ತಿ ಗಿಡಗಳನ್ನು ಕೂಡಿಸೋದು, ಆ ಒಂದು ಪದ್ಧತಿಗಳು. ಈ ಹಿನ್ನೆಲೆಯಲ್ಲಿ 15 ಬೈ 15 ಫೀಟ್ಗಳ ಅಡಿಗಳಲ್ಲಿ ಕೂಡ ನಾಟಿ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ನಮ್ಗೆ ಏನಾಗುತ್ತೆ ಅಂದರೆ ಹೆಚ್ಚಿನ ಗಿಡಗಳನ್ನ ನಾಟಿ ಮಾಡ್ಬೋದು ಒಂದು ಪರ್ ಯೂನಿಟ್ ಏರಿಯಾದಲ್ಲಿ, ಅದು ಮತ್ತು ಇಳುವರಿನೂ ಕೂಡ ಜಾಸ್ತಿನ ಪಡೆದುಕೊಳ್ಬೋದು. ಯಾವಾಗಲೂ ನಾಟಿ ಮಾಡೋದು ಬೆಸ್ಟ್ ನಾಟಿ ಮಾಡಲಿಕ್ಕೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ವರೆಗೂ ಹೋಗ್ಬೋದು. ಜುಲೈ, ಆಗಸ್ಟ್ ಬೆಸ್ಟ್ ಮಂತ್ಗಳಂತಂತೇಳಿ ತಿಂಗಳ, ಯಾಕಂದರೆ ಮಳೆಗಳು ಸ್ಟಾರ್ಟ್ ಆಗ್ತಾವು. ಆ ಟೈಮಲ್ಲಿ ನೀವು ನಾಟಿ ಮಾಡಿದ ಪಕ್ಷದಲ್ಲಿ ಯಾವುದೇ ಥರದಂಥ ಸಾಯುವಂಥ ಗಿಡ ತೊಂದರೆ ಇರೋದಿಲ್ಲ. ಜೀವಾಣುಗಳನ್ನು ಟ್ರೈಕೋಡರ್ ಇರ್ಬೋದು, ಸುಡೋಮೊನಾಸ್ ಇರ್ಬೋದು, ಫಾಸ್ಫರಸ್ ಸಾಲ್ಯುಬೈಸಿಂಗ್ ಬ್ಯಾಕ್ಟೀರಿಯಾಗಳಿರ್ಬೋದು, ಅಜೋಸ್ಪಿರ್ಲಮ್, ಅಜಿಟೋಬ್ಯಾಕ್ಟರ್, ಈ ಥರಂಥ ಕೆಲವೊಂದು ಜೀವಾಣುಗಳನ್ನು ನಾವು ಮಣ್ಣಿಗೆ ಸೇರಿಸ್ಬೇಕಾಗತ್ತೆ. ಸಗಣಿ ಗೊಬ್ಬರ ಹಾಕಿರ್ತೀರಿ, ಕಾಂಪೋಸ್ಟ್ ಹಾಕ್ತೀವಿ, ಅದು ಬೇಗ ಕಳೆತು ಗಿಡಗಳಿಗೆ ಬೇಗ ಗೊಬ್ಬರ ಅಂಶ ಸಿಗಲಿ ಅನ್ನೋ ದೃಷ್ಟಿಯಲ್ಲಿ ಆ ಜೀವಾಣುಗಳನ್ನ ನಾವು ಹಾಕಬೇಕಾಗತ್ತೆ. ಯಾವಾಗಲೂ ರೈತರು ಏನು ಮಾಡ್ಬಿಡ್ತಾರೆ, ಮಿಸ್ಟೇಕ್ ಮಾಡಿಬಿಡ್ತಾರೆ, ಕಸಿ ಭಾಗನ ಭೂಮಿಲಿ ಮುಚ್ಚಿಬಿಡ್ತಾರೆ ಒಮ್ಮೊಮ್ಮೆ. ಅದು ಮುಚ್ಚೋದ್ರಿಂದ ಏನಾಗುತ್ತೆ, ನಮಗೆ ಅಲ್ಲಿ ಕಸಿ ಭಾಗದಲ್ಲಿ ನೀರು ಬಿದ್ದು ಕೊಳೆತು ಒಮ್ಮೊಮ್ಮೆ ಕಸಿ ಭಾಗ ಮುರಿದು ಹೋಗ್ಬಿಡುತ್ತೆ, ಕಸಿ ಭಾಗ ಸತ್ತೋಗ್ಬಿಡುತ್ತೆ. ಮತ್ತು ಅದು ರೂಟ್ ಸ್ಟಾಕ್ ಅಂತಂದೇನು ಕೆಳಗಡೆ ಬೇರು ಸಸಿ ಏನಿದೆಯಲ್ಲ ಅದು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಾವು ಹಾಕಿದ ತಳಿ ಏನೋ ಹಾಕಿರ್ತೀವಿ, ಅದ್ರ ಬರೋ ತಳಿನೇ ಆ ರೂಟ್ ಸ್ಟಾಕ್ ಬಂದ್ಬಿಡುತ್ತೆ. ಹೀಗಾಗಿ ರೈತರೇ ಆ ದೃಷ್ಟಿಲಿ ಕಸಿ ಭಾಗ ಯಾವಾಗಲೂ ಮೇಲ್ಗಡೆ ಇರೋತಕ್ಕ ನೋಡ್ಕೊಳ್ಳಿ. ಆ ಕಸಿ ಭಾಗ ಡ್ಯಾಮೇಜ್ ಆಗಬಾರ್ದು ಅಂತಂದರೆ ನಾವು ಕೋಲುಗಳನ್ನು ಆಸರೆಯಾಗಿ ಕೊಡಬೇಕು. ಅದ್ರ ಜೊತೆಗೆ ಕೆನಾಪಿ ಮ್ಯಾನೇಜ್ಮೆಂಟ್ ಅಥವಾ ಗಿಡಗಳಿಗೆ ತರಬೇತಿ ಕೊಡೋದು ಅಂತ ಹೇಳ್ತೀವಿ. ಇದನ್ನು ಪ್ರಮುಖವಾಗಿ ನಾವು ಮಾಡಲೇಬೇಕಾಗುತ್ತೆ. ಯಾಕಂದ್ರೆ ರೈತರು ಏನು ಮಾಡ್ತಾರೆ, ಕೆಳಗಡೆಯಿಂದನೇ 3-4 ಬಿಟ್ಕೊಂಡ್ಬಿಡ್ತಾರೆ, ಅಡ್ಡ ತಿಡ್ಡಿ ಬಿಡ್ಕೊತಾರೆ. ಆ ರೀತಿ ಬಿಡೋದ್ರಿಂದ ಗಿಡಗಳು ಸದೃಢವಾಗಿ ಬಡ್ಡೆಗಳು ರೂಪಾಂತರಗೊಳ್ಳೋದಿಲ್ಲ. ಆಮೇಲೆ ಕೆಳಗಡೆ ಬೀಳಲಿಕ್ಕೆ ಶುರು ಆಗ್ತವು, ಕಾಯಿ ಬಿಟ್ಟಾಗ ಅವು ಕೆಳಗಡೆ ಬೀಳ್ತವು. ಈ ಥರ ಅಂಥ ತೊಂದರೆಗಳನ್ನ ಅವಾಯ್ಡ್ ಮಾಡ್ಬೇಕಂದ್ರೆ ನಾವು ಗಿಡಗಳನ್ನ ರೂಪಾಂತರಗಳು ಇದು ನಾವು ಮೊದಲ 2 ವರ್ಷದಲ್ಲಿ ಇದನ್ನು ಪರ್ಫೆಕ್ಟಾಗಿ ಮಾಡಲೇಬೇಕಾಗತ್ತೆ.
ಹನಿ ನೀರಾವರಿ ಪದ್ಧತಿಯನ್ನ ಅಳವಡಿಸಿಕೊಳ್ಳುವುದರಿಂದ ಬೆಳೆಗೆ ಸಮ ಪ್ರಮಾಣದಲ್ಲಿ ನೀರನ್ನ ಪೂರೈಸಬಹುದಾಗಿದೆ. ರೈತ ಬಾಂಧವರು ಬೆಳೆಯ ಹಂತಕ್ಕೆ ಅನುಸಾರವಾಗಿ ನೀರನ್ನ ಒದಗಿಸಬೇಕು ಎನ್ನುತ್ತಾರೆ ತಜ್ಞರು.
ಇನಿಷಿಯಲ್ ಹಂತದಲ್ಲಿ ನಮಗೆ ಜನರಲಾಗಿ ಹೇಳ್ಬೇಕಂದ್ರೆ 1ನೇ ವರ್ಷ 2ನೇ ವರ್ಷ ನಮಗೆ 8, 10 ಲೀಟ್ರು, 15 ಲೀಟ್ರು, ಈ ಥರ 20 ಲೀಟ್ರು ಈ ಥರವಾಗಿ ನಾವು ಕೊಟ್ಕೊಂತ ಹೋಗ್ಬೇಕಾಗತ್ತೆ. 3 ವರ್ಷ ನಂತರ ನಮಗೆ ಸರ್ವೇ ಸಾಮಾನ್ಯವಾಗಿ ಒಂದು ಮಾವು 3 ವರ್ಷ ನಂತರ ಏನಿದೆಯಲ್ಲ ಒಂದು 25ರಿಂದ 30 ಲೀಟ್ರ್ ನೀರುಗಳನ್ನ ಕೊಡಬೇಕಾಗತ್ತೆ ಎವರೇಜ್ ಏನು ಹೇಳೋದು. ಏನು ಹೂ ಉದುರೋದು ಮತ್ತು ಕಾಯಿ ಉದುರೋದು ಏನಿದೆಯಲ್ಲ, ಅತಿ ಜಾಸ್ತಿ ನೀರು ಕೊಟ್ಟರು ಕೂಡ ಒಮ್ಮೊಮ್ಮೆ ಕಾಯಿಗಳು ಕಾಯಿ ಕಚ್ಚಿದ ನಂತರ ಬಟಾಣಿ ಕಾಳು ಬರ್ ಸ್ಟಾರ್ಟ್ ಆಗುತ್ತಲ್ಲ, ಆ ಹಂತದಲ್ಲಿ ಸಾವಕಾಶವಾಗಿ ನೀರನ್ನ ಕೊಟ್ಕೊತ ಹೋಗ್ಬೇಕಾಗತ್ತೆ. ಸಾವಕಾಶವಾಗಿ ಜಾಸ್ತಿ ಮಾಡ್ಕೊತ ಹೋಗ್ಬೇಕು, ಒಮ್ಮೆ ಜಾಸ್ತಿ ನೀರು ಕೊಡೋದಲ್ಲ. ಹೀಗೆ ಕಡಿಮೆ ಆದಾಗೂ ಕೂಡ ಕಾಯಿ ಉದುರುವಂಥ ಸಂದರ್ಭ ಇರುತ್ತೆ. ಇದಾದ ಅದನ್ನು ನೋಡಿಕೊಂಡು ನೀವು ಸಲಹೆಯನ್ನು ಪಡ್ಕೊಂಡು ಅದು ಪ್ಲಾನೋಫಿಕ್ಸನ್ನು ಸ್ಪ್ರೇ ಮಾಡ್ಕೋ. ಕಾಯಿ ಕಟಾವು ನಂತರ ಒಂದು ಸ್ಪ್ಲಿಟ್ ಕೊಡ್ತೀವಿ. ಕಾಯಿ ಕಟಾವು ನಂತರ ಅಂದ್ರೆ ಮತ್ತೆ ಕಾಯಿಗಳನ್ನು ಕಚ್ಚುವಂಥ ಸಂದರ್ಭದಲ್ಲಿ ಒಂದು ಸ್ಪ್ಲಿಟ್ ಕೊಡ್ತೀವಿ. ಈ ಥರ ಸ್ಪ್ಲಿಟ್ ಡೋಸ್ಗಳನ್ನು ಕೊಡತಕ್ಕಂಥದ್ದು. ಮೈಕ್ರೋ ನ್ಯೂಟ್ರಿಯೆಂಟನ್ನು ತಿಂಗಳಿಗೆ ತಿಂಗಳಿಗೊಮ್ಮೆ ಪರಿವರ್ತನೆ, ತಿಂಗಳ ತಿಂಗಳ ನೀವು ಒಂದೊಂದು ಸ್ಪ್ರೇನ ಮಾಡ್ಕೊಂಡು ಹೋದರೆ ಏನೇ ತೊಂದರೆ ಇದ್ದರೂ ಕೂಡ ಮೈಕ್ರೋ ನ್ಯೂಟ್ರಿಯೆಂಟನ್ನು ಸಿಂಪಡಣೆಗಳನ್ನ ಮಾಡ್ಕೊಂಡು ಹೋದರೆ ಅದರ ತೊಂದರೆಗಳನ್ನ ನಾವು ಹೋಗಲಾಡಿಸ್ಬೋದು. ಮಾವಿನಲ್ಲಿ ಒಂದು 30ರಿಂದ 40% ಹಣ್ಣುಗಳು ಹಾಳಾಗೋದು ನಾವು ಮಾಡ್ತಕ್ಕಂಥ ಕಟಾವು ಪದ್ಧತಿಗಳಿಂದ. ಆ ಹಿನ್ನೆಲೆಯಲ್ಲಿ ಕಟಾವು ಮಾಡಬೇಕಾದ್ರೆ ಸರಿಯಾಗಿ ಮ್ಯಾಚುರಿಟಿ ಆಗಿದೆ ಇಲ್ಲೋ ಅಂತ ನೋಡಿಕೊಂಡು, ಆ ವೆರೈಟಿಗೆ ತಕ್ಕಂಗೆ ಮ್ಯಾಚ್ಯೂರ್ ಆಗಿದೆ ಇಲ್ಲೋ ಅಂತ ನೋಡಿಕೊಂಡು ನಾವು ಕಟಾವು ಮಾಡಬೇಕಾದ್ರೆ ಮೇಲ್ಗಡೆ ದೇಟ್ ಇರುತ್ತೆ, ಹಣ್ಣಿನ ಮೇಲೆ ದೇಟ್ ಅಂತ ಇರುತ್ತೆ. ಅದನ್ನು ಒಂದು 5 ಸೆಂಟಿಮೀಟ್ರ್ ದೇಟನ್ನು ಬಿಟ್ಟು ಕಟ್ ಮಾಡಿ ಅದನ್ನೇನು ಮಾಡ್ತೀವಿ, ಹಣ್ಣನ್ನು ಹಿಂಗೆ ಉಲ್ಟಾ ಇಟ್ಬಿಟ್ಟು ಅದನ್ನು ಕಟ್ ಮಾಡ್ತೀವಿ. ಸ್ವಲ್ಪ ತುದಿ ಸ್ವಲ್ಪ ಇರಂಗೆ ನೋಡ್ಕೊಂಡು ಕಟ್ ಮಾಡಿದಾಗ ಆ ಸ್ಯಾಪ್ ಎಲ್ಲ ಹೊರಗಡೆ ಬರುತ್ತೆ. ನಂತರ ಏನಿದೆಯಲ್ಲಪ್ಪ, ನಾವು ಪ್ಯಾಕ್ ಹೌಸ್ ನೀಟಾಗಿ ಅದನ್ನು ಪ್ಯಾಕಿಂಗ್ ಮಾಡೋದು ಅಥವಾ ಪ್ಯಾಕ್ ಹಣ್ಣು ಮಾಡುವಂಥದ್ದು. ಹಣ್ಣು ಮಾಡೋಕ್ಕೆ ವಿವಿಧ ಥರಂಥ ಪದ್ಧತಿಗಳಿದಾವು. ಇಥಿಲಿನ್ ಚೇಂಬರ್ಸ್ ಎಲ್ಲ ಬಂದಿದ್ದಾವು. 48 ಗಂಟೆಯಲ್ಲಿ ಹಣ್ಣುಗಳು ರೆಡಿ ಆಗ್ತಾವೆ. ಹಣ್ಣುಗಳು ತಯಾರಾದಮೇಲೆ ಅವುಗಳನ್ನು ಬಾಕ್ಸ್ ಮಾಡಿ 2 kg ಇರ್ಬೋದು, 4 kg ಇರ್ಬೋದು, ಈ ಥರ ಅದು ಬೇರೆ ಬೇರೆ ಮಾರ್ಕೆಟ್ಗೆ ಅನುಗುಣವಾಗಿ ಆ ಬಾಕ್ಸ್ಗಳನ್ನು ಮಾಡಿ ನಾವು ಗಿಡ ಹಣ್ಣುಗಳನ್ನು ಸರಬರಾಜು ಮಾಡಬೇಕಾಗತ್ತೆ. ಇವಿಷ್ಟು ಪ್ರಮುಖವಾದಂಥ ಕೆಲವೊಂದು ವಿಚಾರಗಳನ್ನು ಇವತ್ತು ದಿವಸ ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಟ್ಟಿದ್ದೆ.
ರೈತ ಬಾಂಧವರೇ, ಇಂದಿನ ಕೃಷಿದರ್ಶನ ಕಾರ್ಯಕ್ರಮ ನಿಮಗೆಲ್ಲ ಇಷ್ಟವಾಗಿದೆ ಅಂದ್ಕೊಂಡಿದ್ದೀವಿ. ಮತ್ತೆ ಭೇಟಿಯಾಗ್ತೀವಿ ಮುಂದಿನ ಕಾರ್ಯಕ್ರಮದಲ್ಲಿ. ನಮಸ್ಕಾರ.